ಅವರಿಬ್ರು ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ದವರು. ಈ ಸುಖ ಸಂಸಾರದಲ್ಲಿ ಅನುಮಾನವೆಂಬ ಭೂತ ವಕ್ಕರಿಸಿತ್ತು. ಅಲ್ಲಿಂದ ಸಂಸಾರದ ಹಳಿಯೇ ತಪ್ಪು ಹೋಗ್ಬಿಡ್ತು. ಅನಾರೋಗ್ಯದಿಂದ ಬಳಲ್ತಾ ಇದ್ದ ಗಂಡನಿಗೆ ಹೆಂಡತಿ ಮೇಲೆ ಸದಾ ಅನುಮಾನ. ಅದೇ ಈಗ ಆತನನ್ನ ಜೈಲು ಪಾಲಾಗುವಂತೆ ಮಾಡಿದೆ.
ಪತ್ನಿ ಮೇಲೆ ಡೌಟ್, ಪ್ರೀತಿಸಿ ಮದುವೆಯಾದ್ರೂ ಟಾರ್ಚರ್. ತಂಗಿ ಎಂಗೇಜ್ಮೆಂಟ್ಗೆ ಬಂದಿಲ್ಲವೆಂದು ಚೂರಿ ಇರಿತ. ರಾಜಧಾನಿ ಬೆಂಗಳೂರಲ್ಲಿ ಇತ್ತೀಚೆಗೆ ಕೌಟುಂಬಿಕ ಕಲಹ, ದೌರ್ಜನ್ಯ ಕೇಸ್ ಹೆಚ್ಚಾಗ್ತಾನೇ ಇದೆ. ಇಲ್ಲೊಬ್ಬ ಪ್ರೀತಿಸಿ ಮದುವೆ ಆಗಿದ್ರೂ ಕೂಡ ಪತ್ನಿ ಮೇಲೆ ಅನುಮಾನ ಪಟ್ಟು ನಿತ್ಯ ಟಾರ್ಚರ್ ಕೊಟ್ಟಿದ್ದಾನೆ. ಸಾಲದು ಎಂಬಂತೆ ತಂಗಿಯ ಎಂಗೇಜ್ಮೆಂಟ್ಗೆ ಬಂದಿಲ್ಲ ಅಂತ ಕಟ್ಟಿಕೊಂಡ ಪತ್ನಿಗೆ ಚೂರಿ ಇರಿದಿದ್ದಾನೆ. ದಾವಣಗೆರೆ ಮೂಲದ ಜಯಪ್ರಕಾಶ್ ಹಾಗೂ ದಿವ್ಯಶ್ರೀ ಪರಸ್ಪರ ಪ್ರೀತಿಸಿ 2019ರಲ್ಲಿ ಮದುವೆ ಆಗಿದ್ರು. ಕುಟುಂಬಸ್ಥರ ವಿರೋಧದ ಮಧ್ಯೆಯೂ ಮದುವೆ ಆಗಿ ಬೆಂಗಳೂರಿಗೆ ಬಂದು ನೆಲೆಸಿದ್ರು. ಕ್ಯಾಟರಿಂಗ್ ಕೆಲಸ ಮಾಡ್ತಿದ್ದ ಜಯಪ್ರಕಾಶ್ 3 ವರ್ಷದಿಂದ ಅನಾರೋಗ್ಯಕ್ಕೀಡಾಗಿದ್ದ. ಈ ವೇಳೆ ದಿವ್ಯಶ್ರೀ ತಾನೇ ಕೆಲಸಕ್ಕೆ ಹೋಗಿ ಬಂದು ಗಂಡನ ಚಿಕಿತ್ಸಾ ವೆಚ್ಚವನ್ನು ನೋಡಿಕೊಳ್ತಿದ್ಲು.
ಗಂಡ ಮತ್ತು ಹೆಂಡತಿ ಜಗಳದಲ್ಲಿ ಗಂಡ ಹೆಂಡತಿಯ ತೊಡೆಗೆ ಚಾಕುವಿಂದ ಚುಚ್ತಾರೆ. ಇದು ಕಾರಣ ಏನಂದರೆ, ಇಬ್ಬರು ಕೂಡ ಒಂದು ಕೇಟ್ರಿಂಗ್ ಬಿಸ್ನೆಸ್ ಮಾಡ್ತಾ ಇರ್ತಾರೆ ಮೊದಲು. ಇತ್ತೀಚೆಗೆ ಗಂಡ ಕೇಟ್ರಿಂಗ್ ಬಿಸ್ನೆಸ್ಸನ್ನು ಬಿಟ್ಟು ಮನೇಲೇ ಇರ್ತಾನೆ, ಮತ್ತು ಅವರ ಹೆಂಡತಿನೂ ಕೂಡ ಬೇರೆ ಯಾವುದೋ ಇನ್ನೊಂದು ಕೆಲಸಕ್ಕೆ ಹೋಗ್ತಾ ಇರ್ತಾರೆ.
ಮೂಡಲಪಾಳ್ಯದಲ್ಲಿ ಮನೆ ಮಾಡಿಕೊಂಡಿದ್ದ ಈ ದಂಪತಿ ಪತ್ನಿ ಯಾವಾಗ್ಲೂ ಫೋನ್ನಲ್ಲಿ ಮಾತಾಡ್ತಾಳೆ, ಅಕ್ರಮ ಸಂಬಂಧ ಇದೆ ಅಂತ ಗಲಾಟೆ ನಡೀತಿತ್ತು. ಸುಂಕದಕಟ್ಟೆ ಸಮೀಪ ಬೇರೆ ಮನೆಗೆ ಶಿಫ್ಟ್ ಆದ್ಮೇಲೂ ಜಗಳ ಮುಂದುವರೆದಿದ್ದು, ಕಳೆದ ಫೆಬ್ರವರಿ 15ರಂದು ಜಯಪ್ರಕಾಶ್ ತಂಗಿಯ ಎಂಗೇಜ್ಮೆಂಟ್ ಇತ್ತು. ಆದ್ರೆ ಆಕೆ ಹೋಗಿಲ್ಲ ಅನ್ನೋ ಕಾರಣಕ್ಕೆ ಜಗಳ ತೆಗೆದು ಚೂರಿಯಿಂದ ಎರೆದು ಕೊಲ್ಲಲು ನೋಡಿದ್ದಾನೆ.
ಅವರ ಹೆಂಡತಿ ಕಂಪ್ಲೇಂಟಲ್ಲಿ ಕೊಡ್ತಕ್ಕಂಥದ್ದು ಆಕೆಯ ಗಂಡನ ತಂಗಿಯ ಎಂಗೇಜ್ಮೆಂಟ್ ಇತ್ತು. ಎಂಗೇಜ್ಮೆಂಟ್ಗೆ ಈಕೆ ಹೋಗಿಲ್ಲ ಅಂತ ಹೇಳಿ ಒಂದು ಕಾರಣ, ಮತ್ತು ಕುಡಿದು ಗಲಾಟೆ ಮಾಡ್ತಾ ಇದ್ದ ಅಂತ ಹೇಳಿ ಈ ಥರ ಆಕೆಯ ಮೇಲೆ ಹಲ್ಲೆ ಮಾಡಿ ಚಾಕುವಿಂದ ತೊಡೆಗೆ ಚುಚ್ಚಿರೋದಕ್ಕೆ ನಾವು ಒಂದು ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದೀವಿ. ದಾಖಲಿಸ್ಕೊಂಡು ಆತನನ್ನು ದಸ್ತಗಿರಿ ಮಾಡಿದ್ದೀವಿ ಮತ್ತು ಪ್ರಕರಣವನ್ನು ನಾವು ಮುಂದಿನ ತನಿಖೆ ಮಾಡ್ತಾ ಇದ್ದೀವಿ.
ದಿವ್ಯಶ್ರೀ ತೊಡೆಗೆ ಗಾಯವಾಗಿದ್ದು ಅದೃಷ್ಟವಶಾತ್ ಸಾವಿನಿಂದ ಪಾರಾಗಿದ್ದಾಳೆ. ಈ ಬಗ್ಗೆ ದಿವ್ಯಶ್ರೀ ಕಾಮಾಕ್ಷಿಪಾಳ್ಯ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಕೇಸ್ ದಾಖಲಿಸಿಕೊಂಡ ಪೊಲೀಸರು ಆರೋಪಿ ಜಯಪ್ರಕಾಶ್ನನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ.
ಕೇವಲ ಪತ್ನಿಯ ಮೇಲೆ ಒಂದು ಅನುಮಾನ ಪಟ್ಟು ಅದು ಇಡೀ ಸಂಸಾರವನ್ನ ಈಗ ಬೀದಿಗೆ ಬರುವಂತೆ ಮಾಡಿರುವಂಥದ್ದು. ಒಂದ್ ಕಡೆ ಪತ್ನಿ ಹಾಸಿಗೆಯನ್ನ ಹೇಳಿದ್ರೆ ಮತ್ತೊಂದ್ ಕಡೆ ಗಂಡ ಇದೀಗ ಜೈಲು ಪಾಲಾಗಿದ್ದಾನೆ. ಈ ಮೂಲಕವಾಗಿ ಪ್ರೀತಿಸಿ ಮದುವೆ ಆದಂಥವ್ರು ಯಾವ ರೀತಿ ಒಗ್ಗಟ್ಟಾಗಿರ್ಬೇಕು ಮತ್ತೆ ಈ ರೀತಿ ಸಣ್ಣ ಅನುಮಾನಗಳನ್ನ ಪಟ್ಕೊಂಡ್ರೆ ಸಂಸಾರ ಹೇಗೆಲ್ಲ ಹಾಳಾಗುತ್ತೆ ಅನ್ನೋದಕ್ಕೆ ಈ ಒಂದು ಘಟನೆಯ ಸಾಕ್ಷಿ. ಕ್ಯಾಮ್ರಾ ಪರ್ಸನ್ ಗುರುಶೇಖರ್ ಜೊತೆ ಗಂಗಾಧರ್ ವಕ್ತ, News18 Bengaluru.
ಬೆಂಗಳೂರಿನ ಟ್ರಾಫಿಕ್ ಪೊಲೀಸರು